ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಸಾಮೂಹಿಕ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ chinnayya ಹಳೆಯ ವಿಡಿಯೋಗಳು ಸರಣಿ ರೂಪದಲ್ಲಿ ಟೆಲಿಕಾಸ್ಟ್ ಆಗ್ತಾ ಅನೇಕ ಬೆಚ್ಚಿ ಬೀಳಿಸೋ ಸಂಗತಿಗಳನ್ನು ಹಂಚಿಕೊಳ್ತಾ ಇವೆ. ಇತ್ತ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಂಥ ಅಸ್ಥಿಪಂಜರಗಳ ಸುತ್ತ ಎಸ್ ಐ ಟಿ ತನಿಖೆಯನ್ನು ಶುರು ಮಾಡಿದೆ. ಈ ನಡುವೆ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿರೋ ವಾಕಿಂಗ್ ಸ್ಟಿಕ್ನ ಜಾಡನ್ನು ಹಿಡಿದು ಹೊರಟಂಥ ಎಸ್ ಐ ಟಿಗೆ ಅಚ್ಚರಿ ಸತ್ಯಾಂಶಗಳು ತನಿಖೆಯಿಂದ ಗೊತ್ತಾಗ್ತಿವೆ. ಅಸಲಿಗೆ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥ I D card ಹಾಗೂ ವಾಕಿಂಗ್ ಸ್ಟಿಕ್ನ ಆಧಾರದಲ್ಲಿ ವೃದ್ಧ ಯು ಬಿ ಅಯ್ಯಪ್ಪ ಹಾಗೂ ಈ ವ್ಯಕ್ತಿ ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಶೆಟ್ಟಿಗೇರಿ ಗ್ರಾಮದವರು ಅನ್ನೋ ಪ್ರಾಥಮಿಕ ಮಾಹಿತಿಗಳು ಮಾತ್ರ ಗೊತ್ತಾಗ್ತಾ ಇದೆ. ಈಗಾಗಲೇ ಕುಟುಂಬದವರು ಕೂಡ ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ. ಈ I D card ಹಾಗೂ ಸಿಕ್ಕಿರೋ ವಾಕಿಂಗ್ ಸ್ಟಿಕ್ನ ನನ್ನ ತಂದೆಯೇ ಬಳಸ್ತಾ ಇದ್ರು, ಇದನ್ನು ಎಲ್ಲೇ ಹೋಗಲಿ ತೆಗೆದುಕೊಂಡು ಹೋಗ್ತಾ ಇದ್ರು, ಇದು ಅವರದ್ದೇ, ಹಾಗಾಗಿ ಇಲ್ಲಿ ಸಿಕ್ಕಿರೋ ತಲೆಬೋಡೆ ನನ್ನ ತಂದೆಯದ್ದೇ ಅನ್ನೋ ನಂಬಿಕೆಗೆ ಅವರು ಕೂಡ ಬರಲಾಗಿದ್ದಾರೆ. ಆದರೆ ಎಲ್ಲವೂ ಕೂಡ ಫೈನಲಿ ಬೆಂಗಳೂರಿನ ಮಡಿವಾಳ ಎಫ್ ಎಸ್ ಎಲ್ ಸಂಸ್ಥೆಯಿಂದ ಫೈನಲ್ ರಿಪೋರ್ಟ್ ಕೂಡ ಬರಬೇಕಾಗಿದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಡಿ ಎನ್ ಎ ಸ್ಯಾಂಪಲ್ ಕೂಡ ಈಗಾಗಲೇ ಎಫ್ ಎಸ್ ಎಲ್ ತಂಡವೂ ಕೂಡ ಕುಟುಂಬದ ಕಡೆಯಿಂದ ಕಲೆ ಹಾಕಿದೆ, ಅದು ಕೂಡ ಸದ್ಯದರಲ್ಲೇ ಬರುತ್ತೆ. ಆದರೆ ಇವತ್ತಿನ ಚರ್ಚೆ ಅದಲ್ಲ ಸ್ನೇಹಿತರೆ, ಬಹಳಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲೇಬೇಕು. ಹಾಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಎರಡು ಸಾವಿರದ ಹದಿನೇಳರಲ್ಲಿ ಅಯ್ಯಪ್ಪ ಅನ್ನೋ ವ್ಯಕ್ತಿ ನಾಪತ್ತೆಯಾಗ್ತಕ್ಕಂಥ ಮೊದಲು ಇದೇ ಧರ್ಮಸ್ಥಳಕ್ಕೆ ಆಗಾಗ ಭೇಟಿ ಕೊಡ್ತಾ ಇದ್ರು ಅನ್ನೋ ಮಾಹಿತಿಗಳನ್ನು ಎಸ್ ಐ ಟಿ ಕಾರ್ಯಾಚರಣೆ ಕಂಡುಕೊಂಡಿದೆ. ಇದು ಬೆಳಕಿಗೆ ಬಂದಿದ್ದು ಕೂಡ ಅವರ ಕುಟುಂಬದವರೇ ಒಪ್ಪಿಕೊಂಡ ಮೇಲೆ ಇನ್ನಷ್ಟು ತನಿಖೆಗೆ ಈ ಅಂಶಗಳು ಕೂಡ ಸಹಕಾರಿಯಾಗುತ್ತೆ ಅನ್ನೋದನ್ನು ನಾವು ಕೂಡ ಒಪ್ಕೊಳ್ಬಹುದು. ಎರಡು ಸಾವಿರದ ಹದಿನೇಳರ ಮೊದಲು ಅಯ್ಯಪ್ಪ ಎನ್ನುವ ವ್ಯಕ್ತಿ ಧರ್ಮಸ್ಥಳ ದೇವಸ್ಥಾನಕ್ಕೆ ಭಕ್ತಿಪೂರ್ವಕವಾಗಿ ಹಾಗೂ ನಂಬಿಕೆಯಿಂದಲೇ ದೇವರ ದರ್ಶನಕ್ಕೆ ಆಗಾಗ ಬಂದು ಹೋಗ್ತಾ ಇದ್ರು. ಆದರೆ ಏಕಾಏಕಿಯಾಗಿ ಬಂಗ್ಲೆ ಗುಡ್ಡದಂಥ ನಿಗೂಢ ಕಾನನದಲ್ಲಿ ಆ ಕಾಡಿನ ಜಾಡಿನ ಅಂಚಿನಲ್ಲಿ ಅನಾಥ ಶವವಾಗಿ ಬಿದ್ದಿದ್ದು ಹೇಗೆ? ಅವರಿಗೆ ಆ ಥರದ ವಯಸ್ಸಿನಲ್ಲಿ ಅಂಥ ಶತ್ರುಗಳು ಯಾರಿದ್ರು? ಇಂಥ ಎತ್ತರದ ಬಂಗ್ಲೆ ಗುಡ್ಡ ಏರುವಷ್ಟು ಸಾಮರ್ಥ್ಯ ಈ ಅಪ್ಪನಿಗೆ, ಅಂದರೆ ಈ ತಾತನಿಗೆ ಬಂದಿದ್ದು ಹೇಗೆ? ಯಾರಾದರೂ ಬೇರೆಡೆಗೆ ಬಿದ್ದಿದ್ದಂಥ ಈ ಮೃತದೇಹವನ್ನು ವಾಮಾಚಾರದ ಹೆಸರಿನಲ್ಲಿ ಏನಾದರೂ ಇಲ್ಲಿಗೆ ತಂದು ಬಿಸಾಕಬಿಟ್ರ? ಅಥವಾ ಯಾರಾದರೂ ಈ ಅಯ್ಯಪ್ಪನ ಜೀವವನ್ನು ತೆಗೆದು ಈ ಕೃತ್ಯವನ್ನು ಎಸಗಿ ಈ ಬಂಗ್ಲೆ ಗುಡ್ಡದ ಮೇಲೆ ತಂದು ಹಾಕಿಬಿಟ್ರ? ಇವೆಲ್ಲವೂ ಕೂಡ ಸಹಜವಾಗಿ ಅನುಮಾನಗಳು ಮೂಡ್ತಾ ಇರೋದು. ನೋಡಿ, ಒಂದು ಕಡೆ ಏಳು ತಲೆಬುಡುಗಳು ಅನೇಕ ಕಥೆಗಳನ್ನು ಹೇಳಲಿಕ್ಕೂ ಕೂಡ ಸಮಯಾವಕಾಶ ಮತ್ತು ಕಾಲಾವಕಾಶ ಬೇಕಾಗಿದೆ. ಸದ್ಯ ಸಿಕ್ಕಿರ್ತಕ್ಕಂಥ ತಲೆಬುಡುಗಳು ವಾಮಾಚಾರದ ಕಥೆಗಳನ್ನು ಒಂದು ಕಡೆ ಹೇಳ್ತಾವೆ, ಇನ್ನೇನೋ ಬಂಗ್ಲೆ ಗುಡ್ಡದಲ್ಲಿ ನಡೀತಾ ಇದೆ ಅನ್ನೋ ಅಂಶಗಳನ್ನು ಕೂಡ ಬಿಟ್ಕೊಡ್ತಾ ಇವೆ. ಇದೆಲ್ಲದರ ಬಗ್ಗೆ ಚರ್ಚೆ ಆಗಬೇಕಾಗಿದೆ. ಆದರೆ ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದಂಥ ಅಂಶ, ಅಯ್ಯಪ್ಪನ ಮಗ ಜೀವನ್ ಮಾಧ್ಯಮಗಳ ಮುಂದೆ ಹಂಚಿಕೊಂಡಿರೋ ಮಾಹಿತಿಗಳ ಪ್ರಕಾರ ಅಯ್ಯಪ್ಪ ಕಾಣೆಯಾದ ದಿನ ಹಳ್ಳಿಯಿಂದ ಮೈಸೂರಿನ ಬಸ್ಸನ್ನು ಹತ್ತಿ ಹೊರಟಿದ್ರು. ಬಸ್ ಮೊದಲು ಗೋಣಿಕೊಪ್ಪಲಿಗೆ ಹೋಗ್ತಾ ಇತ್ತು. ನೋಡಿ, ಅವ್ರು ಹೇಳ್ತಾ ಹೋಗ್ತಾರೆ, ಎರಡು ಸಾವಿರದ ಹದಿನೇಳರ ಹಿಂದಿನ ಕಥೆಯನ್ನು ಹೇಳ್ತಾ ಇರೋದು ಅವರು. ನೀವು ಕೂಡ ಇದರ ಮೇಲೆ ಒಂದು ಅನಾಲಿಟಿಕ್ಸ್ನ ನೀವು ತಗೋ ತೆಗೆದುಕೊಳ್ಬೋದು. ಅಂದರೆ ಯಾವ ಉದ್ದೇಶಕ್ಕೆ ಆಗಿರ್ಬೋದು, ಹೇಗಾಗಿರ್ಬೋದು ಅಂತ ಸ್ವಲ್ಪ ಊಹಾಪೋಹಗಳು ಕೂಡ ನಿಮಗೆ ಹುಟ್ಟಲಿಕ್ಕೆ ಸಾಧ್ಯವಾಗುತ್ತೆ. ನೋಡಿ, ಅವರು ಆರಂಭದಲ್ಲಿ ಕೊಡಗಿನ ಒಂದು ಗ್ರಾಮದಿಂದ ಮೈಸೂರಿನ ಬಸ್ ಹತ್ತುತ್ತಾರೆ. ಬಸ್ ಮೊದಲು ಗೋಣಿಕೊಪ್ಪಲಿಗೆ ಹೋಗ್ತಾ ಇತ್ತು. ಯಾಕೆಂದರೆ ಅಲ್ಲಿ ನಿಲ್ಲಿಸಿದ ನಂತರ ಅಲ್ಲಿ ಇಳಿದು ಮತ್ತೊಂದು ಬಸ್ಸನ್ನು ಹೇರಿ ಮೈಸೂರನ್ನು ತಲುಪಬೇಕಾಗಿರುತ್ತೆ. ಅವರು ಮನೆಯಿಂದ ವಾಕಿಂಗ್ ಸ್ಟಿಕ್ಕನ್ನು ತೆಗೆದುಕೊಂಡು ಹೋಗಿದ್ರು ಅಂತ ಅವರ ಮಗನೇ ಕನ್ಫರ್ಮ್ ಮಾಡಿರೋದು. ಆದರೆ ಅದು ಹೇಗೆ ಅವರು ಬಂಗ್ಲೆ ಗುಡ್ಡದಲ್ಲಿ ಪತ್ತೆಯಾದರು, ಧರ್ಮಸ್ಥಳದ ಈ ಬಂಗ್ಲೆ ಗುಡ್ಡದಲ್ಲಿ ಪತ್ತೆ ಯಾಕಾದರು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತೇಳಿ ಅವರು ನೋವನ್ನು ಹಂಚಿಕೊಂಡಿದ್ದಾರೆ. ಅವರು ಪ್ರತಿ ತಿಂಗಳಿಗೊಮ್ಮೆ ದೃಷ್ಟಿ ಪರೀಕ್ಷೆಗೋಸ್ಕರ ಮೈಸೂರಿನ ಚಂದ್ರಕಲಾ ಆಸ್ಪತ್ರೆಗೆ ಭೇಟಿ ಕೊಡ್ತಾ ಇದ್ರಂತೆ. ಅವರಿಗೆ ರಕ್ತದೊತ್ತಡ ಇತ್ತು, ಶುಗರ್ ಇತ್ತು ಹಾಗೂ ಸಣ್ಣದಾಗಿ ದೃಷ್ಟಿ ಸಮಸ್ಯೆಗಳು ಕೂಡ ಇದ್ವು. ಆದರೆ ಅದು ಹೇಗೆ ನನ್ನ ತಂದೆ ಅಲ್ಲಿ ಶವವಾಗಿ ಪತ್ತೆಯಾದರು ಅನ್ನೋದನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಅವರು ಕಂಬನಿಯನ್ನು ಮಿಡಿದಿದ್ದಾರೆ. ಇನ್ನೊಂದು ಕಡೆ ನನ್ನ ತಂದೆ ಪ್ರತಿ ವರ್ಷಕ್ಕೊಮ್ಮೆ ಇಲ್ಲ ಎರಡು ಬಾರಿ ಆದರೂ ಧರ್ಮಸ್ಥಳಕ್ಕೆ ಭೇಟಿಯನ್ನು ಕೊಡ್ತಾ ಇದ್ರು. ಪಾರದರ್ಶಕ ತನಿಖೆಯಿಂದ ಮಾತ್ರ ನನ್ನ ತಂದೆ ಸಾವಿಗೆ ಕಾರಣ ಏನು ಅನ್ನೋದನ್ನು ಪತ್ತೆ ಹಚ್ಚಲಿಕ್ಕೆ ಮಾತ್ರ ಸಾಧ್ಯ. ಈ ಕೃತ್ಯವನ್ನು ಎಸಗಿದ್ಯಾರು, ಅಥವಾ ನನ್ನ ತಂದೆಯೇ ಇದೇ ಧರ್ಮಸ್ಥಳಕ್ಕೆ ಆಗಾಗ ಭೇಟಿ ಕೊಡ್ತಾ ಇರೋ ಕಾರಣವಾಗಿ ಇಲ್ಲಿಗೆ ಬಂದು ಏನಾದರೂ ಮೃತಪಟ್ಟು ಬಿಟ್ರ, ಅಥವಾ ಈ ಮೃತದೇಹವನ್ನು ಇನ್ಯಾರಾದರೂ ತೆಗೆದುಕೊಂಡು ಆ ಬಂಗ್ಲೆ ಗುಡ್ಡದ ಮೇಲೆ ಹೋಗಿ ಎಸೆದು ಬಿಟ್ರ? ಈ ಅಪರಿಚಿತ ಸಾವುಗಳ ಬಗ್ಗೆ ಆರೋಪಗಳು ಕೇಳಿ ಬರ್ತಾ ಇದೆಯಲ್ವಾ? ಹೀಗಾಗಿ ಅಪರಿಚಿತ ಮೃತದೇಹಗಳನ್ನು ಈಗ ಅಕ್ರಮವಾಗಿ ಹೂಳಾಗ್ತಾ ಇತ್ತು ಅನ್ನೋ ಆರೋಪಗಳೆಲ್ಲವೂ ಕೂಡ ಇದ್ದಾವಲ್ವ? ಇದೆಲ್ಲದಕ್ಕೂ ಕೂಡ ಇದೊಂದು ಸ್ವಲ್ಪ ಪುಷ್ಟಿಯನ್ನು ನೀಡ್ತಾ ಇರೋದು, ಒಂದು ಲೀಡ್ ಸಿಗ್ತಾ ಇರೋದು. ಸ್ನೇಹಿತರೆ, ಆ ಆ ತಂದೆಯೇ ಹೋಗಿ ಆ ಪ್ರಾಣವನ್ನು ಕಳೆದುಕೊಂಡ್ರ ಅನ್ನೋ ಅನುಮಾನವನ್ನು ಅವರು ಪುರು ಅವರ ಮಗ ವ್ಯಕ್ತಪಡಿಸ್ತಾ ಇರೋದು. ಇನ್ನೊಂದು ಕಡೆ ಈ ಅಸ್ವಾಭಾವಿಕ ಸಾವಿಗೆ ನೈಜ ಸತ್ಯಾಂಶಗಳೇನು ಅನ್ನೋದನ್ನು ಬಯಲಿಗೆಳಿತಕ್ಕಂಥ ಕಾರ್ಯ ಎಸ್ ಐ ಟಿಯ ಮೇಲೆ ಈಗಿರೋದು. ಅವ್ರ ಮೇಲೆ ಸಂಪೂರ್ಣ ವಿಶ್ವಾಸವಿದೆ, ಅದನ್ನು ಕಂಡುಹಿಡಿಯಬಲ್ಲರು ಅಂತ ನಂಬಿದ್ದೀನಿ ಅಂತ ಹೇಳಿ ಅವ್ರ ಮಗ ಮಾತನಾಡಿರೋದು. ಆದರೆ ನಾನು ನನ್ನ ತಂದೆ ಮಿಸ್ ಆದಮೇಲೆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಭೇಟಿ ಕೊಟ್ಟು ದೂರನ್ನು ಕೂಡ ಕೊಟ್ಟಿದ್ರಂತೆ. ಆರು ತಿಂಗಳುಗಳ ಕಾಲ ಹುಡುಕಾಟವನ್ನು ನಡೆಸಲಾಯ್ತಂತೆ. ಆದರೆ ಪೊಲೀಸರು ಮೈಸೂರು ಆಸ್ಪತ್ರೆಗೆ ಹೋಗಿ ವಿಚಾರಿಸ್ತಾರೆ, ಅವರು ಅಲ್ಲಿಗೂ ಕೂಡ ಹೋಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಅದಾದ ಮೇಲೆ ಅವರು ಆಗಾಗ್ಗೆ ಭೇಟಿ ಕೊಡ್ತಾ ಇರ್ತಕ್ಕಂಥ ನಾರ್ಮಲ್ ಜಾಗಗಳೇನಿರುತ್ತೋ, ಪ್ಲೇಸಸ್ಗಳಿರುತ್ತೋ ಅಲ್ಲೂ ಕೂಡ ಹೋಗಿ ವಿಚಾರಿಸಿದ್ರಂತೆ. ಆದರೆ ಅದು ಯಾವುದು ಕೂಡ ಯೂಸ್ ಆಗಲೇ ಇಲ್ಲ. ಆದರೆ ಈ ಬುರುಡೆ ರಹಸ್ಯಗಳ ಹಿಂದಿನ ಭಯಾನಕತೆ ಬೆಳಕಿಗೆ ಬರಬೇಕು ಅಂತ ಅವರು ಕೂಡ ನೋವನ್ನು ಹಂಚಿಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಇನ್ನೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನಾನು ನಿಮಗೆ ಹೇಳಲೇಬೇಕು. ನೋಡಿ, ಇದು ಎಸ್ ಐ ಟಿ ಕಾರ್ಯಾಚರಣೆ ತಂಡ ಗೃಹ ಸಚಿವಾಲಯಕ್ಕೆ ನೀಡಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಕೆಲವೊಂದಿಷ್ಟು ಅಚ್ಚರಿಯ ಅಂಶಗಳನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ನೋಡಿ, ಚಿನ್ನಯ್ಯ ಆರಂಭದಿಂದಲೇ ಎಸ್ ಐ ಟಿಗೆ ತಪ್ಪು ಜಾಗಗಳನ್ನು ತೋರಿಸೋ ಮುಖಾಂತರವಾಗಿ ಎಸ್ ಐ ಟಿಗೆ ಮೋಸ ಮಾಡಿದ್ದಾನೆ ಅನ್ನೋ ಮಾಹಿತಿ ಬಹಿರಂಗವಾಗ್ತಾ ಇರೋದು.
ಆತ ಅನೇಕ ವಿಡಿಯೋಗಳನ್ನು ಈಗಾಗಲೇ mahesh thimarodi ಅವರ ಮನೆಯ ಬಳಿ ಅವರ ಒಂದು ಮನೆಯ ರೂಮ್ನಲ್ಲಿ ಕೂತ್ಕೊಂಡು ಮಾತನಾಡಬೇಕಾಗಿರ್ತಕ್ಕಂಥ ಕಾನ್ಫಿಡೆಂಟ್, ಅದಾದಮೇಲೆ ಅವ್ನು ಕರೆದುಕೊಂಡೋಗಿ ತೋರಿಸ್ತಾ ಇರ್ತಕ್ಕಂಥ ಜಾಗಗಳಲ್ಲಿದ್ದಂಥ ಆತ್ಮವಿಶ್ವಾಸ ಎಲ್ಲವೂ ಕೂಡ ಈಗ ಯಾಕೋ ಏರ್ಪೇರ್ ಆಗ್ತಾ ಇದೆ ಅನ್ನೋ ಅಂಶಗಳ ಚರ್ಚೆ ನಾವು ಮಾಡ್ತಾ ಇದ್ದರೆ, ಇನ್ನೊಂದು ಕಡೆ ಗೃಹ ಸಚಿವಾಲಯಕ್ಕೆ ಈ ಥರದೊಂದು ಮಾಹಿತಿ ಎಸ್ ಐ ಟಿ ಕಡೆಯಿಂದ ಹೋಗಿದೆಯಂತೆ. ಆತ ಉದ್ದೇಶಪೂರ್ವಕವಾಗಿಯೇ ಈ ರೀತಿಯಾಗಿ ಸುಳ್ಳು ಮಾಹಿತಿಗಳನ್ನು, ಸುಳ್ಳು ಸ್ಥಳಗಳನ್ನು ತೋರಿಸಿದ್ದಾನೆ ಅನ್ನೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತನಿಖಾ ವರದಿ ಒಂದು ಬೆಂಗಳೂರು ಪೋಸ್ಟ್ ಅನ್ನೋ ಒಂದು ಪಬ್ ಪಬ್ಲಿಕೇಶನ್ಸ್ನಲ್ಲಿ ಪಬ್ಲಿಷ್ ಆಗಿರೋದು ಸದ್ಯ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಉದ್ದೇಶಪೂರ್ವಕವಾಗಿಯೇ ತಪ್ಪು ಸ್ಥಳಗಳನ್ನು ಆರಂಭದಿಂದಲೇ ಆತ ತೋರಿಸ್ದ. ಹಾಗಾಗಿ ನಿರೀಕ್ಷಿತ ಯಶಸ್ಸನ್ನು ನಾವು ಕಾಣಲಿಕ್ಕೆ ಅಸಾಧ್ಯವಾಯಿತು ಎನ್ನುವ ನಿಗೂಢ ಸತ್ಯಗಳು ಬೆಳಕಿಗೆ ಬರ್ತಾ ಇವೆ. ಸ್ನೇಹಿತರೆ, ಜುಲೈ ಮೂರರಂದು ಸಾಮೂಹಿಕವಾಗಿ ನಾನು ಶವ ಹೂತಿದ್ದೀನಿ ಅಂತ ಆರಂಭದಲ್ಲಿ ಈತನೇ ಕಂಪ್ಲೇಂಟ್ ಕೊಟ್ಟಿದ್ದು. ಎಲ್ಲೋ ಒಂದು ಕಡೆ ಚಿನ್ನಯ್ಯ ದಾರಿ ತಪ್ಪಿಸೋ ಕೆಲಸವನ್ನು ಮಾಡಿಬಿಟ್ನಾ, ಅಥವಾ ಈತ ನೋಡಿ ಆತ ಹುಡುಕ್ತಾ ಇದ್ನಲ್ವಾ, ಸ್ಥಳ ಪತ್ತೆಯನ್ನು ಮಾಡ್ತಾ ಇರಬೇಕಾದ್ರೆ ಎಲ್ಲೆಲ್ಲಿ ಹೂತು ಹಾಕಿದ್ದೀನಿ ಅಂತ ಸಮಾಧಿ ಸ್ಥಳಗಳನ್ನ ಪಾಯಿಂಟ್ ಮಾಡಬೇಕಾದ್ರೆ ಆರನೇ ಸ್ಥಳದಲ್ಲಿ ಮೃತದೇಹಗಳು ಸಿಕ್ಕಾಗ ಆತನೇ ಆಶ್ಚರ್ಯಚಕಿತನಾಗಬಿಟ್ಟಿದ್ನಂತೆ, ಇದನ್ನು ನಾನು ಹೂತೇ ಇಲ್ಲ ಅಂತ ಹೇಳಿದ್ನಂತೆ. ಹಾಗಾಗಿ ಲೆವೆನ್ ಎ ಅನ್ನೋ ಜಾಗದಲ್ಲಿ ಮೇಲ್ಮೈ ಜಾಗದಲ್ಲಿ ಮೂಳೆಗಳು ಸಿಕ್ಕಿರೋದ್ರಿಂದ ಅದನ್ನು ವಶಕ್ಕೆ ಪಡಿಸಲಾಯಿತು, ಎಫ್ ಎಸ್ ಎಲ್ಗೂ ಕೂಡ ಕಳಿಸಲಾಯಿತು. ಅದು ಪುರುಷರದ್ದು ಅನ್ನೋ ಮಾಹಿತಿಗಳು ಕೂಡ ಈಗಾಗಲೇ ಬೆಳಕಿಗೆ ಬಂದಿರೋದು. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ರಿಪೋರ್ಟ್ ನಂತರ ಗೊತ್ತಾಗಬೇಕಾಗಿದೆ. ಆದರೆ ಕಾರ್ಯಾಚರಣೆಗೆ ಮುನ್ನ ಯಾರಾದರೂ ಚಿನ್ನಯ್ಯ ಅವ್ರನ್ನ ಸಂಪರ್ಕ ಮಾಡಿ ತನಿಖಾಧಿಕಾರಿಗಳನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಅಥವಾ ತನಿಖಾಧಿಕಾರಿಗಳು ಆತನನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಸೂಚನೆ ಕೊಟ್ಟಿದ್ದಾರಾ ಅನ್ನೋ ಮೂಲಗಳ ಬಗ್ಗೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದೃಢಪಡಿಸ್ತಕ್ಕಂಥ ಪುರಾವೆಗಳು ಕೂಡ ಎಸ್ ಐ ಟಿಗೆ ಇನ್ನೂ ಕೂಡ ಸಿಕ್ಕಿಲ್ಲ. ಅದೇನೇ ಇರಲಿ, ಆತ ತೋರಿಸಿದ್ದೇ ಅದೇ ಜಾಗ ಇರ್ಬೋದು, ಅಲ್ಲಿ ಸಿಗದೇ ಇರ್ಬೋದು. ಸದ್ಯ ಈಗ ಆತ ಸುಳ್ಳು ಮಾಹಿತಿಯ ಕೊಟ್ಟ ಆಧಾರದಲ್ಲಿ ಜೈಲು ಪಾಲಾಗಿದ್ದಾನೆ. ಆದರೆ ಏಕಾಂಗಿಯಾಗಿ ಒಂದು ದೊಡ್ಡ ತನಿಖಾ ತಂಡಕ್ಕೆ ಮೋಸ ಮಾಡಿಬಿಟ್ನಾ ಅಥವಾ ಸುಳ್ಳು ಹೇಳಿದ ಆರೋಪದಲ್ಲಿ ಜೈಲಿನಲ್ಲಿರ್ತಕ್ಕಂಥ ಚಿನ್ನಯ್ಯ ಶಿಕ್ಷೆಯನ್ನೇನೋ ಎದುರಿಸ್ತಾ ಇದ್ದಾನೆ ಆರಂಭದಲ್ಲಿ. ಆದರೆ ಎಸ್ ಐ ಟಿ ಅನ್ನೋ ದೊಡ್ಡ ಟೀಮ್ಗೆ ಗಮನಾರ್ಹ ನಷ್ಟವನ್ನು ಉಂಟು ಮಾಡಿಬಿಟ್ಟ ಅನ್ನೋದು ಇನ್ನೊಂದು ಕಡೆ. ಆದರೆ ಗಮನಾರ್ಹ ಸಂಗತಿ ಏನು ಅಂದರೆ, ಎಸ್ ಐ ಟಿ ಸತ್ಯಾಂಶಗಳನ್ನು ಬಯಲಿಗೆಳಿಲಿಕ್ಕೆ ಹಗಲಿರುಳು ಶ್ರಮ ಪಡ್ತಾ ಇದೆ, ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದೆ ಎನ್ನಲಾಗ್ತಾ ಇದೆ. ಎಸ್ ಐ ಟಿ ಈಗಾಗಲೇ girish mattannavar, Mahesh Thimarodi, Abhishek United Media, Sameer ಹೀಗೆ ಅನೇಕರನ್ನ ಎಲ್ಲರನ್ನು, ಜಯಂತ್ ಆಗಿರ್ಬೋದು, ಎಲ್ಲರನ್ನೂ ವಿಚಾರಣೆ ಮಾಡ್ತಾ ಇರೋದ್ರಿಂದ, ಇನ್ನೊಂದು ಕಡೆ ಪಂಚಾಯಿತಿಯ ಮೆಂಬರ್ ಆಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಕೇಶವಗೌಡ, ಶ್ರೀನಿವಾಸರಾವ್ ಎಲ್ಲರನ್ನೂ ಕೂಡ ತಪಾಸಣೆ ಮಾಡ್ತಾ ಇರೋದ್ರಿಂದ, ವಿಚಾರಣೆ ಮಾಡ್ತಾ ಇರೋದ್ರಿಂದ ಎಲ್ಲವೂ ಕೂಡ ನ್ಯಾಯಯುತವಾಗಿದೆ ಅನ್ನಬಹುದು. ಇನ್ನು ತನಿಖೆಯ ಬಗ್ಗೆ ಗಿರೀಶ್ ಮಟ್ಟಣ್ಣನವರವರು ಕಾನ್ಫಿಡೆಂಟ್ ಆಗಿ ಆತ್ಮವಿಶ್ವಾಸದಿಂದಲೇ ಮಾತನಾಡ್ತಾ ಇರೋದ್ರಿಂದ ತನಿಖೆ ದ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಯಾರೂ ಸಾಧ್ಯವಿಲ್ಲ. ಇದು ಪ್ರಾಮಾಣಿಕವಾದಂಥ ತನಿಖೆ ಆಗುತ್ತೆ. ಅದರಿಂದ ನಾವು ಕೂಡ ಒಂದು ಪ್ರಾಮಾಣಿಕವಾದಂಥ ಪಾರದರ್ಶಕವಾದಂಥ ಫಲಿತಾಂಶವನ್ನು ಕೂಡ ಎದುರು ನೋಡಬಹುದು ಎನ್ನಲಾಗ್ತಾ ಇದೆ. ಸ್ನೇಹಿತರೆ, ಇನ್ನೊಂದು ನಾವು ಬಹಳಷ್ಟು ಗಮನಿಸಬೇಕು. ಈಗಾಗಲೇ ಬಂಗ್ಲೆ ಗುಡ್ಡ ಆ ಥರದ ಒಂದು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ಜಾಗ, ಹಾಗಾಗಿ ಅದೇ ಜಾಗದಲ್ಲಿ ಹೋಗಿ ಎಲ್ಲರೂ ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅನ್ನೋ ಅನುಮಾನಗಳನ್ನು ವ್ಯಕ್ತಪಡಿಸೋದಕ್ಕಿಂತ ಮುಂಚೆ ಈಗಾಗಲೇ ಎಸ್ ಐ ಟಿಯೇ ಕನ್ಫರ್ಮ್ ಮಾಡಿದೆ. ಆ ರೀತಿಯಾದಂಥ ಯಾವುದೇ ನಂಬಿಕೆಗೆ ಒಂದು ಫೈನಲ್ ಡಿಸಿಷನ್ಗೆ ನಾವು ಬರಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಕೊಲ್ತ್ಯಾರು ಗುಡ್ಡ ಮತ್ತು ಮಾದೇಹರಿ ಗುಡ್ಡ, ಆ ಎರಡು ಗುಡ್ಡಗಳು ಕೂಡ ಇದೇ ರೀತಿಯಾಗಿವೆ. ಅಲ್ಲೂ ಕೂಡ ಈ ರೀತಿಯಾಗಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳಿಕ್ಕೆ ಅನೇಕರು ನಿರ್ಧರಿಸಬಹುದಿತ್ತು. ಹಾಗಾಗಿ ನಾವು ಆ ಡಿಸಿಷನ್ಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಈ ಭಾಗವನ್ನು, ಈ ಜಾಗವನ್ನು ನಾವು ಆ ಜಾಗ ಈ ಥರ ಪ್ರಾಣವನ್ನು ಕಳೆದುಕೊಳ್ಳಿಕ್ಕೆ ಇಷ್ಟು ಎತ್ತರಕ್ಕೆ ಏರಿ ಬಂದು ಪ್ರಾಣವನ್ನು ಕಳೆದುಕೊಳ್ತಾರೆ ಅನ್ನೋ ನಿರ್ಧಾರಕ್ಕೆ ಬರಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಈ ತನಿಖೆ ಒಂದು ಪಾರದರ್ಶಕವಾಗಿ ನಾವೆಲ್ಲರೂ ಕೂಡ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಲ್ವ, ಒಂದು ಅಂತಿಮವಾದಂಥ ವರದಿ ನಮಗೆಲ್ರಿಗೂ ಕೂಡ ನ್ಯಾಯಸಮ್ಮತವಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಲ್ಲ, ಆ ಥರದ ಒಂದು ತನಿಖಾ ರಿಪೋರ್ಟ್ ಖಂಡಿತವಾಗಿಯೂ ಬರುತ್ತೆ. ಅಲ್ಲಿವರೆಗೂ ಕೂಡ ನಾವು ಯಾವುದೇ ತೀರ್ಮಾನಕ್ಕೆ ಬರಲಿಕ್ಕೆ ಅಸಾಧ್ಯ ಅನ್ನೋದನ್ನು ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.